Idli ಬೇಯಿಸುವಾಗ ಪಾತ್ರೆಗೆ ಅಂಟಿಕೊಳ್ಳಬಾರದಾ? ಹಾಗಾದ್ರೆ ಈ ಟ್ರಿಕ್ಸ್ ಟ್ರೈ ಮಾಡಿ. ಬೆಳಿಗ್ಗೆಯ ಉಪಹಾರಕ್ಕೆ ದಕ್ಷಿಣ ಭಾರತದ ಬಹುತೇಕ ಮನೆಗಳಲ್ಲಿ ಮೊದಲ ಆಯ್ಕೆಯೇ Idli. ಮೃದುವಾಗಿ, ಬಿಸಿಯಾಗಿ, ವಾಸನೆ ಹರಡುತ್ತಾ ತಟ್ಟೆಗೆ Idli ಬಿದ್ದಾಗ ಬರುವ ಸಂತೋಷವೇ ಬೇರೆ. ಆದರೆ ಕೆಲವೊಮ್ಮೆ ಇಡ್ಲಿಗಳು ತಟ್ಟೆಗೆ ಅಂಟಿಕೊಳ್ಳುತ್ತವೆ.
ಇದರಿಂದ ಇಡ್ಲಿಗಳು ಚೂರು ಚೂರಾಗಿ ಹೋಗುತ್ತವೆ ಅಥವಾ ಅವುಗಳ ಆಕಾರವೇ ಬದಲಾಗುತ್ತವೆ. ಏತನ್ಮಧ್ಯೆ Idli ಮಾಡಲು ಬಳಸಿದ ಪದಾರ್ಥಗಳು ಸರಿಯಾಗಿದ್ದರೂ ತಟ್ಟೆಯಿಂದ ಸುಲಭವಾಗಿ Idli ಹೊರಬರದಿದ್ದರೆ ಬೇಸರವಾಗುತ್ತದೆ. ಈ ಸಮಸ್ಯೆಗೆ ಕಾರಣ ಏನು, ಅದನ್ನು ತಪ್ಪಿಸಲು ಏನು ಎಂಬುದರ ಮಾಡಬೇಕು ಕುರಿತು ಟಿಪ್ಸ್ ಇಲ್ಲಿದೆ. ಇದನ್ನು ಬಳಸಿ ಪ್ರತಿದಿನವೂ ಪರಿಪೂರ್ಣ ಇಡ್ಲಿಗಳನ್ನು ಮಾಡಿ. Idli ತಟ್ಟೆಗೆ ಅಂಟಿಕೊಳ್ಳಲು ಹಲವು ಸಣ್ಣ ಸಣ್ಣ ಕಾರಣಗಳು ಇರಬಹುದು. Idli ಹಿಟ್ಟು ತುಂಬ ತೆಳ್ಳಗಿದ್ದರೆ ಅಥವಾ ತುಂಬ ಗಟ್ಟಿಯಾಗಿದ್ದರೆ ಇಡ್ಲಿಯ ತಳಭಾಗ ಸರಿಯಾಗಿ ಬೇಯದೆ ತಟ್ಟೆಗೆ ಅಂಟಿಕೊಳ್ಳುತ್ತದೆ. ಜೊತೆಗೆ ತಟ್ಟೆಗೆ ಸರಿಯಾಗಿ ಎಣ್ಣೆ ಹಚ್ಚದಿರುವುದು, ಹಳೆಯ ಅಥವಾ ಒಣಗಿದ ತಟ್ಟೆ ಬಳಸುವುದು ಮತ್ತು ಆವಿಯ ಪ್ರಮಾಣ ಸರಿಯಾಗಿಲ್ಲದಿರುವುದು ಕೂಡ ಸಮಸ್ಯೆಗೆ ಕಾರಣವಾಗಬಹುದು ಎನ್ನಲಾಗಿದೆ.
ಈ ಸಮಸ್ಯೆಗಳಿಗೆ ಪರಿಹಾರವೇನು? ಸರಿಯಾದ ಅಕ್ಕಿ ಮತ್ತು ಉದ್ದಿನಬೇಳೆ ಆಯ್ಕೆ. ಉತ್ತಮ ಇಡ್ಲಿಗಾಗಿ ಸರಿಯಾದ ಪದಾರ್ಥಗಳ ಆಯ್ಕೆ ಬಹಳ ಮುಖ್ಯ. ಸಾಮಾನ್ಯವಾಗಿ ಇಡ್ಲಿಯಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆಯ ಅನುಪಾತ ಸರಿಯಾಗಿರಬೇಕು. ಉದ್ದಿನಬೇಳೆ ಉತ್ತಮ ಗುಣಮಟ್ಟದ್ದಾಗಿದ್ದರೆ, ಗಮನಾರ್ಹವಾಗಿ ಹಳೆಯ ಉದ್ದಿನಬೇಳೆ ಬಳಸಿದರೆ Idli ಗಟ್ಟಿಯಾಗಿ ತಟ್ಟೆಗೆ ಅಂಟಿಕೊಳ್ಳುವ ಸಾಧ್ಯತೆ ಹೆಚ್ಚು. ಅದು ಹಿಟ್ಟಿಗೆ ಮೃದುವಾಗಿರುವಂತೆ ಮಾಡುತ್ತದೆ, ಜೊತೆಗೆ ತಟ್ಟೆಗೆ ಅಂಟಿಕೊಳ್ಳದಂತೆಯೂ ತಡೆಯುತ್ತದೆ.
ಮುಂದುವರೆದು ಹಿಟ್ಟನ್ನು ರುಬ್ಬುವಾಗ ತುಂಬ ನುಣ್ಣಗೆ ಮಾಡದೆ ಸ್ವಲ್ಪ ತರಿತರಿಯಾಗಿರುವಂತೆ ನೋಡಿಕೊಳ್ಳಿ. ಅತಿ ಮುಖ್ಯವಾಗಿ ಹಿಟ್ಟು ಸರಿಯಾಗಿ ಹುದುಗಿರಬೇಕು. ಸರಿಯಾಗಿ ಉಬ್ಬದ ಹಿಟ್ಟು ತಟ್ಟೆಗೆ ಅಂಟಿಕೊಳ್ಳುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಕನಿಷ್ಠ ಎಂಟು ಗಂಟೆಗಳ ಕಾಲ ಹಿಟ್ಟನ್ನು ಬೆಚ್ಚಗಿನ ಜಾಗದಲ್ಲಿ ಇರಿಸಿ ಹುದುಗುವಂತೆ ಮಾಡಬೇಕು.
Idli ತಟ್ಟೆಗೆ ಎಣ್ಣೆ ಹಚ್ಚುವ ಸರಿಯಾದ ವಿಧಾನ. Idli ಹಿಟ್ಟನ್ನು ತಟ್ಟೆಗೆ ಹಾಕುವ ಮೊದಲು Idli ಪ್ಲೇಟುಗಳಿಗೆ ಎಣ್ಣೆ ಹಚ್ಚುವುದು ಸಾಂಪ್ರದಾಯಿಕ ವಿಧಾನ. ಈ ವೇಳೆ ಬಹುತೇಕರು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಚಿದರೆ ಸಾಕು ಎಂದುಕೊಳ್ಳುತ್ತಾರೆ. ಆದರೆ ಎಣ್ಣೆ ಸರಿಯಾಗಿ ಎಲ್ಲ ಕುಳಿಗಳಿಗೂ ತಲುಪುವಂತೆ ಹಾಕಬೇಕು. ಯಾಕೆಂದರೆ ಎಣ್ಣೆಯು ತಟ್ಟೆ ಮತ್ತು ಹಿಟ್ಟಿನ ನಡುವೆ ತೆಳುವಾದ ಪದರವನ್ನು ನಿರ್ಮಿಸುತ್ತದೆ. ಇದರಿಂದ ಇಡ್ಲಿಗಳು ಬೆಂದ ನಂತರ ಸುಲಭವಾಗಿ ಬಿಡುಗಡೆಯಾಗುತ್ತವೆ. ಏತನ್ಮಧ್ಯೆ ಎಣ್ಣೆಯ ಬದಲಿಗೆ ತುಪ್ಪವನ್ನು ಸಹ ಬಳಸಬಹುದು. ಇದರಿಂದ ಇಡ್ಲಿಯ ರುಚಿ ಕೂಡ ಹೆಚ್ಚಾಗುತ್ತದೆ.
ತಟ್ಟೆಯ ಗುಣಮಟ್ಟ ಮತ್ತು ಸ್ವಚ್ಛತೆ. Idli ತಟ್ಟೆಯ ಸ್ಥಿತಿಯೂ ಮಹತ್ವದ ಪಾತ್ರ ವಹಿಸುತ್ತದೆ. ಯಾಕೆಂದರೆ ಹಳೆಯ ತಟ್ಟೆಗಳಲ್ಲಿ ಸಣ್ಣ ಸ್ಕ್ರ್ಯಾಚ್ಗಳು ಇರುತ್ತವೆ. ಇವುಗಳಿಗೆ Idli ಅಂಟಿಕೊಳ್ಳುವ ಸಾಧ್ಯತೆ ಹೆಚ್ಚು. ಪ್ರತಿ ಬಾರಿಯೂ ತಟ್ಟೆಯನ್ನು ಚೆನ್ನಾಗಿ ತೊಳೆಯಬೇಕು ಮತ್ತು ಒಣಗಿಸಬೇಕು. ಕೆಲವೊಮ್ಮೆ ತಟ್ಟೆಯನ್ನು ಸ್ವಲ್ಪ ಬಿಸಿಯಾಗುವವರೆಗೆ Idli ಕುಕ್ಕರ್ನಲ್ಲಿ ಇಟ್ಟು ನಂತರ ಬ್ಯಾಟರ್ ಹಾಕಿದರೆ ಅಂಟಿಕೊಳ್ಳುವ ಸಮಸ್ಯೆ ಕಡಿಮೆಯಾಗುತ್ತದೆ. ಬಟ್ಟೆ ಬಳಸಿ Idli ತಯಾರಿಸುವುದು. ಹೋಟೆಲ್ ಶೈಲಿಯ ಇಡ್ಲಿಗಳನ್ನು ತಯಾರಿಸಲು ಬಟ್ಟೆಯ ವಿಧಾನ ಅತ್ಯುತ್ತಮ. Idli ತಟ್ಟೆಯ ಮೇಲೆ ತೆಳುವಾದ ಬಿಳಿ ಹತ್ತಿ ಬಟ್ಟೆಯನ್ನು ಒದ್ದೆ ಮಾಡಿ ಹರಡಬೇಕು. ನಂತರ ಬಟ್ಟೆಯ ಮೇಲೆ ಹಿಟ್ಟನ್ನು ಹಾಕಿ ಆವಿಯಲ್ಲಿ ಬೇಯಿಸಬೇಕು. Idli ಬೆಂದ ನಂತರ ಬಟ್ಟೆಯನ್ನು ಉಲ್ಟಾ ಮಾಡಿ ಸ್ವಲ್ಪ ನೀರು ಚಿಮುಕಿಸಿದರೆ ಇಡ್ಲಿಗಳು ತಟ್ಟೆಗಾಗಲಿ ಅಥವಾ ಬಟ್ಟೆಗಾಗಲಿ ಅಂಟಿಕೊಳ್ಳದೆ ಸುಂದರವಾಗಿ ಬರುತ್ತವೆ. ಈ ವಿಧಾನದಲ್ಲಿ ಇಡ್ಲಿಗಳು ಹೆಚ್ಚು ಮೃದುವಾಗಿರುತ್ತವೆ. ಒಟ್ಟಾರೆಯಾಗಿ Idli ತಟ್ಟೆಗೆ ಅಂಟಿಕೊಳ್ಳದಂತೆ ಮಾಡುವುದು ಸರಳವಾದ ವಿಷಯವಾಗಿದೆ. ಸರಿಯಾದ ತಟ್ಟೆ ಸಿದ್ಧತೆ, ಹಿಟ್ಟಿನ ಹುಳಿ ಹಿಂಡುವಿಕೆಯಂತಹ ಕ್ರಮಗಳೊಂದಿಗೆ ನೀವು ಈ ಸಮಸ್ಯೆಯನ್ನು ಸುಲಭವಾಗಿ ನಿವಾರಿಸಬಹುದು. ಹಾಗಾಗಿ ನಾವು ಇಲ್ಲಿ ನೀಡಿರುವ ಟಿಪ್ಸ್ ಫಾಲೋ ಮಾಡಿ, ನಿಮ್ಮ ಅಡುಗೆಯನ್ನು ಆನಂದಿಸಿ. ಇದು ನಿಮ್ಮ ಅಡುಗೆ ಮನೆಯ ಅನುಭವವನ್ನು ಸುಧಾರಿಸುತ್ತದೆ ಮತ್ತು ಕುಟುಂಬಕ್ಕೆ ರುಚಿಕರ ಇಡ್ಲಿಗಳನ್ನು ನೀಡುತ್ತದೆ.